9.1 ಅಭ್ಯಾಸ ತೆಗೀರಿ. Identify terms which contain x and give the complement of x. ಬರ್ಕೊಳ್ಳಿ ಇದನ್ನ. ಮೊದಲನೇದರಲ್ಲಿ y square x plus y, ಅದೇ ತಾನೇ?
ಓಕೆ.
ಏನ್ ತಿಂಡಿ ತಿಂದಪ್ಪ? ನಿಂತ್ಕೋ. ಏನ್ ತಿಂಡಿ ತಿಂದೆ ಬೆಳಗ್ಗೆ? ಚಪಾತಿ ತಿಂದ? ಚಪಾತಿ ಜೊತೆಗೆ ಏನ್ ತಿಂದೆ? ಪಲ್ಯ ತಿಂದ್ಯಾ ಇಲ್ವಾ? ರೋಟಿ ಜೊತೆಗೆ ಚಟ್ನಿ ತಿಂದ? ನೀನೇ ಜಂಕ್ ಫುಡ್ ನೋಡಿದೀರಾ? ಜಂಕ್ ಫುಡ್ ಯಾವ್ದು?
Ice cream.
Ice cream, Kurkure, cool drinks,
Kurkure, chips.
Chips. Very good. ಅದೆಲ್ಲ ದಿನ ತಿಂತಾರ? ಏನಾಗುತ್ತೆ?
ಚೈತ್ರ ನಾಯಕರಳ್ಳಿ, ಜಿಲ್ಲಾಧ್ಯಕ್ಷರು, ಹಾಸನ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ. ನಮಗೆಲ್ಲರಿಗೂ ಘನತೆವೆತ್ತ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಅನ್ವಯ ಟಿ.ಇ.ಟಿಯನ್ನು, ಟೀಚರ್ ಎಲಿಜಿಬಿಲಿಟಿ ಟೆಸ್ಟನ್ನು ನಾವು 25-30 ವರ್ಷದಿಂದ ಸೇವೆಯನ್ನು ಸಲ್ಲಿಸಿದರೂ ಸಹ ನಮಗೆ ಅನ್ವಯ ಮಾಡಿರುವ ಆದೇಶ ಅನ್ವಯ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಇಂದು ರಾಜ್ಯಾದ್ಯಂತ ನಮ್ಮ ರಾಜ್ಯ ಸರ್ಕಾರದ ಮನವಿಯನ್ನು, ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸೋದಕ್ಕೋಸ್ಕರ ನಮ್ಮ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರಾದಂಥ ಸೂಚನೆಯ ಮೇರೆಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚಂದ್ರಶೇಖರ್ ನುಗ್ಲಿ ಸರ್ ಅವರು ಮತ್ತು ಅಧ್ಯಕ್ಷ, ರಾಜ್ಯ ಗೌರವಾಧ್ಯಕ್ಷರಾದಂಥ ನಾಗೇಶ್ ಅಣ್ಣನವರು ಮತ್ತು ಕಾರ್ಯದರ್ಶಿಗಳಾದಂಥ ಚೇತನ್ ಸರ್ ಅವರ ಆದೇಶದ ಮೇರೆಗೆ ನಾವು ಕರ್ನಾಟಕ ರಾಜ್ಯಾದ್ಯಂತ ನಾವು ಕಪ್ಪು ಪಟ್ಟಿಯನ್ನು ಧರಿಸ್ಕೊಂಡು ನಾವು ಶಿಕ್ಷಕರು ಪಾಠ ಬೋಧನೆಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದೇ ಇರೋ ಥರ ನಾವು ಒಂದು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ಹಿಂದೆ ನಾವು ಕೇಂದ್ರ ಸರ್ಕಾರದ ಗಮನವನ್ನು ಸೆಳಿಬೇಕು ಅಂತೇಳಿ ದೆಹಲಿಯ ಜಂತರ್ ಮಂತರಲ್ಲಿ ನಮ್ಮ ರಾಜ್ಯದ ಎಲ್ಲ ಶಿಕ್ಷಕರು ಎಲ್ಲ ಜಿಲ್ಲೆಯಿಂದ ನಾವು ಈ ಟೆಟ್ಟನ್ನು ವಿರೋಧಿಸಿ ನಾವು ಒಂದು ಪ್ರತಿಭಟನೆಯನ್ನು ಮಾಡಿದ್ವು. ಇಂದು ನಾವು ಎಲ್ಲ ಶಿಕ್ಷಕರು ಕಪ್ಪು ಪಟ್ಟಿಯನ್ನು ಧರಿಸ್ಕೊಂಡು ನಮ್ಮ 25, 30, 40 ವರ್ಷಗಳಿಂದ ಸಹ ಸೇವೆ ಮಾಡಿರುವಂಥ ಶಿಕ್ಷಕರು ನಮ್ಮ ಸೇವೆಯನ್ನು ಪರಿಗಣಿಸಬೇಕು, ನಮಗೆ ಟೆಟ್ಟನ್ನು ಹೇರಬಾರ್ದು ಅಂತ ಹೇಳಿ ನಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಗಮನ ಸೆಳೀಲಿಕ್ಕೋಸ್ಕರ ನಾವು ಈ ಸಾಂಕೇತಿಕವಾಗಿ ಕಪ್ಪು ಪಟ್ಟಿಯನ್ನು ಧರಿಸ್ಕೊಂಡು ಪಾಠ ಬೋಧನೆಯನ್ನು ಮಾಡಿಕೊಂಡು ಯಾವುದೇ ರೀತಿಯಾದಂಥ ಶಾಲಾ ಮಕ್ಕಳಿಗೆ ತೊಂದರೆ ಆಗದೇ ಇರೋ ಥರ ನಾವು ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಶಾಲಾ ಶಿಕ್ಷಕರ ಸಂಘದ ನಮ್ಮ ಸಂಘದ ನಿರ್ದೇಶಕರಾದಂಥ ಗೌಡಲೋಹಿತ್ ಜೌರಪ್ಪ ಸರ್ ಅವರು, ಜೊತೆಗೆ ಸರ್ಕಾರಿ ನೌಕರರ ಸಂಘದ ಕ್ರೀಡಾ ಕಾರ್ಯದರ್ಶಿಗಳಾದಂತಹ ರವೀಂದ್ರ ಸರ್ ಅವರು, ಜೊತೆಗೆ ನಮ್ಮ ಶಾಲಾ ಶಿಕ್ಷಕರ ಸಂಘದ ನಮ್ಮ ಶೇಖರ್ ಸರ್ ಅವರು, ಮತ್ತು ಈ ಶಾಲೆಯ ಶಿಕ್ಷಕರಾದಂತಹ ಹರೀಶ್ ಸರ್ ಅವರು, ಮತ್ತು ವಿಜಯ ಮೇಡಮ್ ಅವರು, ವೈಲೆಟ್ ಟೀಚರ್ ಅವರು, ಶೈಲಜಾ ಮೇಡಮ್ ಅವರು ಎಲ್ಲರೂ ಸಹ ಹಾಜರಿದ್ದಾರೆ. ಧನ್ಯವಾದಗಳು. ಚೈತ್ರಾ ನಾಯಕರಳ್ಳಿ, ಜಿಲ್ಲಾಧ್ಯಕ್ಷರು, ಹಾಸನ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ.